ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಹಳದಿ ಸಾಸುವೆನ ನೀವಿನ್ನು ಯೂಸ್ ಮಾಡಿಲ್ವಾ? ಹಾಗಾದ್ರೆ ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಏಳಿಗೆಯನ್ನ ಮಿಸ್ ಮಾಡ್ಕೊಂಡಿದ್ದೀರಾ. ಇಂದೇ ಹಳದಿ ಸಾಸುವೆನ ಯೂಸ್ ಮಾಡಿ. ನಿಮ್ಮ ಜೀವನದಲ್ಲಿ ಎಂಥ ಚಮತ್ಕಾರ ನಡೆಯುತ್ತೆ ಅಂತ ನೀವೇ ನೋಡಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರೆ ಆ ಕುತೂಹಲಕಾರಿ ವಿಷಯನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ದಯವಿಟ್ಟು ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಪಕ್ಕದಲ್ಲಿರೋ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೇ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅಂದ್ರೆ ಮುಂದೆ ನಾವು ಅಪ್ಲೋಡ್ ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಸಿಗುತ್ತೆ. ಹಾಗೇನೇ ವೀಕ್ಷಕರೇ, ಸನಾತನ ಧರ್ಮದ ಆಚಾರ ವಿಚಾರ, ಪದ್ಧತಿಗಳು, ಜ್ಯೋತಿಷ್ಯ, ವಾಸ್ತು ಹೀಗೆ ಹಲವಾರು ವಿಷಯಗಳನ್ನ ನಮ್ಮ ಚಾನೆಲ್ನಿಂದ ನೀವು ಸುಲಭವಾಗಿ ತಿಳ್ಕೊಳ್ಬಹುದು. ಹಾಗೇನೇ ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ವಿಷ್ಣುವಿನ ಕೃಪೆ ಮತ್ತು ಆಶೀರ್ವಾದ ನಮ್ಮ ಮೇಲಿದ್ರೆ ಜೀವನದಲ್ಲಿ ಸಕಲ ಭೋಗ ಭಾಗ್ಯಗಳು ನಮ್ಮದಾಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಅತ್ಯಂತ ಉಪಯೋಗಕಾರಿಯಾಗಲಿದೆ. ಯಾಕೆಂತಂದ್ರೆ ಒಂದು ಚಮತ್ಕಾರಿ ಉಪಾಯವನ್ನ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಈ ತಂತ್ರವು ನಿಮ್ಮ ಜೀವನದ ಅನೇಕ ತೊಂದರೆಗಳನ್ನ ದೂರ ಮಾಡುತ್ತೆ. ಹಣ ಸಂಪಾದಿಸುವಂತಹ ಹೊಸ ಹೊಸ ದಾರಿಗಳು ಓಪನ್ ಆಗುತ್ತವೆ. ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ನಿಮ್ಮ ಉನ್ನತಿಗೆ ಇರುವಂತಹ ಅಡ್ಡಿ ಆತಂಕಗಳು ದೂರವಾಗುತ್ತವೆ. ಕೆಟ್ಟ ದೃಷ್ಟಿ ನಿವಾರಣೆಯಾಗುತ್ತೆ. ಹಳದಿ ಸಾಸುವೆಯು ತುಂಬಾ ಉಪಯೋಗಕಾರಿ ವಸ್ತು. ಪೂರ್ತಿ ವಿಡಿಯೋನ ನೋಡಿ, ನಿಮಗೂ ಅರ್ಥವಾಗುತ್ತೆ. ಹಳದಿ ಸಾಸುವೆಯು ಅಡುಗೆಯ ಸ್ವಾದವನ್ನ ಹೆಚ್ಚಿಸುತ್ತೆ. ಹಾಗೇನೇ ಜೀವನದ ಸ್ವಾದವನ್ನೂ ಕೂಡ ಹೆಚ್ಚಿಸುವಂತಹ ಶಕ್ತಿಯನ್ನ ಹೊಂದಿದೆ. ಅನೇಕ ಬಗೆಯ ಸಂತೋಷಗಳನ್ನ ತರುತ್ತೆ. ಇವತ್ತು ನಾವು ಹೇಳ್ತಾ ಇರುವಂತಹ ತಂತ್ರಗಳಲ್ಲಿ ನಿಮಗೆ ಇಷ್ಟವಾದ ಯಾವುದಾದ್ರೊಂದನ್ನ ನೀವು ಮಾಡ್ಕೊಳ್ಬಹುದು. ಇದು ನಿಮಗೆ ತುಂಬಾ ಪ್ರಯೋಜನಕ್ಕೆ ಬರುತ್ತೆ. ಮೊದಲನೇ ತಂತ್ರ ಏನು ಅಂತಂದ್ರೆ, ನಮ್ಮ ಮನೆಯ ಉನ್ನತಿ ಕೆಲವು ಸಲ ನಿಂತು ಬಿಡುತ್ತೆ. ಯಾರೋ ನಮಗೆ ಕೆಟ್ಟ ದೃಷ್ಟಿಯನ್ನ ಬೀರ್ತಾರೆ. ಕುಟುಂಬದ ಅಭಿವೃದ್ಧಿಯನ್ನ ಸಹಿಸಲಾಗದವರು ಅವರ ಕೆಟ್ಟ ದೃಷ್ಟಿಯಿಂದ ನಮಗೆ ತೊಂದರೆಗಳಾಗುತ್ತವೆ. ಇಂಥ ಸಮಯದಲ್ಲಿ ಈ ರೆಮಿಡಿ ಮಾಡ್ಕೊಳ್ಳಿ.
ಈ ರೆಮಿಡಿಯನ್ನ ಮೂರು ದಿನದವರೆಗೂ ಮಾಡಬಹುದು, ಮೂರು ವಾರಗಳವರೆಗೂ ಮಾಡಬಹುದು, ಅಥವಾ ಶನಿವಾರ, ರವಿವಾರ ಮತ್ತು ಸೋಮವಾರ ಈ ಮೂರೂ ದಿನಗಳಲ್ಲೂ ಕೂಡ ಮಾಡಬಹುದು. ಈ ತಂತ್ರದಲ್ಲಿ ಮಾಡುವಂತಹ ವಿಧಾನವನ್ನ ನೋಡೋದಾದ್ರೆ, ಹಸುವಿನ ಬೆರಣಿಯನ್ನ ತಗೊಳ್ಳಿ. ಅದನ್ನ ಮಣ್ಣಿನ ಪಾತ್ರೆಯಲ್ಲಾದ್ರೂ ಇಡಬಹುದು. ಬೆರಣಿಯನ್ನ ಅನೇಕರು ಪೂಜೆಗಾಗಿಯೂ ಬಳಸ್ತಾರೆ. ಈ ಬೆರಣಿಯ ಮೇಲೆ ಹಳದಿ ಸಾಸಿವೆ ಕಾಳುಗಳನ್ನ ಹಾಕಿ ಅದನ್ನ ಸುಡಬೇಕು. ಈ ಕೆಲಸವನ್ನ ರವಿವಾರದ ಬೆಳಗಿನ ಪೂಜಾ ಸಮಯದಲ್ಲಿ ಮಾಡಬಹುದು, ಇಲ್ಲವಾದ್ರೆ ಸಂಜೆಯೂ ಮಾಡಬಹುದು. ಈ ಬೆರಣಿಯನ್ನ ಸುಟ್ಟ ನಂತರ ಹಳದಿ ಸಾಸುವೆಯ ಹೊಗೆ ಬರೋದಕ್ಕೆ ಶುರುವಾಗುತ್ತೆ. ಆಗ ಮನೆ ತುಂಬಾ ಇದನ್ನ ಹರಡಬೇಕು. ಎಲ್ಲಾ ಕೋಣೆಗಳು, ಅಡುಗೆ ಮನೆ, ಬೆಡ್ರೂಮ್ ಎಲ್ಲ ಕಡೆಯೂ ಕೂಡ ಹೊಗೆಯಾಡುವಂತೆ ಮಾಡಬೇಕು. ಇದರಿಂದ ಯಾವುದೇ ತರಹದ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ದೃಷ್ಟಿದೋಷಗಳು ಈ ಉಪಾಯದಿಂದ ಯಾರಾದ್ರೂ ಮಾಡಿಸಿಟ್ಟಿದ್ರೂ ಕೂಡ ಅದರ ಶಕ್ತಿಯನ್ನ ಕಳ್ಕೊಳ್ಳುತ್ತೆ. ಹೀಗೆ ಕೆಟ್ಟ ಶಕ್ತಿಗಳು ದೂರವಾದಾಗ ನಿಮ್ಮ ಪರಿಶ್ರಮಕ್ಕೆ, ಪ್ರಯತ್ನಕ್ಕೆ ಧನಾತ್ಮಕ ಫಲಿತಾಂಶ ದೊರೆಯೋದಕ್ಕೆ ಪ್ರಾರಂಭವಾಗುತ್ತೆ. ಹಾಗೇನೇ ನಮ್ಮ ಕೆಲಸಗಳು, ವ್ಯಾಪಾರಗಳು ಒಳ್ಳೆಯ ದಶೆಯಲ್ಲಿ ನಡೆಯೋದಕ್ಕೆ ಶುರು ಮಾಡುತ್ತವೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ತೋರದ ಮಕ್ಕಳು ಕೂಡ ತಮ್ಮ ಅಭ್ಯಾಸದ ಕಡೆ ಗಮನ ಕೊಡುವಂತಾಗುತ್ತೆ. ಪತಿಪತ್ನಿಯರಲ್ಲಿ ಪ್ರೇಮ ಹೆಚ್ಚಾಗುತ್ತೆ. ಆದ್ರಿಂದ ಈ ತಂತ್ರವನ್ನ ರವಿವಾರ ಮಾಡಿ. ಇನ್ನು ಎರಡನೇ ತಂತ್ರ ನೋಡೋಣ. ಈ ತಂತ್ರವನ್ನ ಶನಿವಾರ ಮತ್ತು ಭಾನುವಾರವೂ ಕೂಡ ಮಾಡಬಹುದು. ನಿಮ್ಮ ಆಗಬೇಕಾದಂತಹ ಕೆಲಸಗಳು ನಿಂತುಬಿಟ್ಟಿವೆ, ಮನೆಯಲ್ಲಿರುವಂತಹ ಸದಸ್ಯರ ನಡುವೆ ಒಡಕ್ ಮೂಡಿದ್ರೆ ಅದಕ್ಕೆ ಏನ್ ಕಾರಣ ಅಂತ ನೋಡೋದಾದ್ರೆ ಕೆಟ್ಟ ದೃಷ್ಟಿಯೇ ಆಗಿರುತ್ತೆ. ನಮ್ಮ ಪ್ರಾರಬ್ಧ ಕರ್ಮಗಳ ಕಾರಣದಿಂದಲೂ ನಮಗೆ ಅನೇಕ ಸಮಸ್ಯೆಗಳು ಬರುತ್ತವೆ. ಆದ್ರಿಂದ ಈ ತಂತ್ರವನ್ನ ನೀವು ಶನಿವಾರ ಮಾಡ್ಕೊಳ್ಳಿ. ಪ್ರತಿ ಶನಿವಾರ ರವಿವಾರದಲ್ಲಿಯೂ ಈ ಉಪಾಯವನ್ನ ಮಾಡ್ಕೊಳ್ಬಹುದು. ಈ ಉಪಾಯದಲ್ಲಿಯೂ ಕೂಡ ನಿಮಗೆ ಬೇಕಾಗಿರೋದು ಹಳದಿ ಸಾಸಿವೆ. ಇದನ್ನ ಮನೆಯ ಮುಖ್ಯದ್ವಾರದ ಕಡೆಯಿಂದ ಮಾಡೋದಕ್ಕೆ ಪ್ರಾರಂಭ ಮಾಡಬೇಕು. ನಿಮ್ಮ ಎಡಗೈಯಲ್ಲಿ ಹಳದಿ ಸಾಸಿವೆ ಕಾಳುಗಳನ್ನ ಹಿಡ್ಕೊಳ್ಳಿ. ಬಲಗೈಯಿಂದ ಕೆಲವು ಕಾಳುಗಳನ್ನ ತಗೊಂಡು ಹೊಸ್ತಿಲ ಮೇಲೆ ಹಾಕಿ. ಹೀಗೆ ಮನೆಯ ಎಲ್ಲ ಭಾಗಗಳಲ್ಲಿಯೂ ಕಾಳುಗಳನ್ನ ಸಿಂಪಡಿಸ್ತಾ ಹೋಗ್ಬೇಕು. ಹಿತ್ತಲ ಬಾಗಿಲು ಇದ್ರೆ ಅಲ್ಲಿಯವರೆಗೂ ಕೂಡ ಸಿಂಪಡಿಸ್ತಾ ಸಾಗಿ. ಹಿತ್ತಲ ಬಾಗಿಲು ಇಲ್ಲದೆ ಇದ್ರೆ ಮನೆಯ ಎಲ್ಲ ಕಡೆಯೂ ಹಾಕ್ಬೇಕು, ಅಷ್ಟ್ ಸಾಕು. ಈ ಉಪಾಯವನ್ನ ನೀವು ಮಾಡುವಾಗ ಮನೆಯ ಸದಸ್ಯರು ತಡಿದೇ ಇದ್ರೆ ಒಳ್ಳೇದು, ಇಲ್ಲವಾದ್ರೆ ಯಾರೂ ಇಲ್ಲದ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯ ಯಶಸ್ಸಿನ ಬಾಗಿಲು ತೆರೆದುಕೊಳ್ಳುತ್ತೆ, ಮನೆಯ ನಕಾರಾತ್ಮಕ ಶಕ್ತಿಗಳು ಹೊರಹೋಗುತ್ತವೆ. ಹಳದಿ ಸಾಸಿವೆ ಕಾಳುಗಳನ್ನ ಮನೆಯಲ್ಲಿ ಸಿಂಪಡಿಸೋದ್ರಿಂದ ಮನೆಯ ಶೋಭೆ ಹೆಚ್ಚಾಗುತ್ತೆ, ಶ್ರೀಲಕ್ಷ್ಮಿಯ ವಾಸವಾಗುತ್ತೆ. ಈ ಉಪಾಯವನ್ನ ಶನಿವಾರ ಮತ್ತು ಭಾನುವಾರ ಮಾಡ್ಕೊಳ್ಳಿ. ಇದರಿಂದ ಉನ್ನತಿಯನ್ನ ಪಡಿಬಹುದು.
ಮೂರನೇ ಉಪಾಯವನ್ನ ನೋಡೋದಾದ್ರೆ, ಮನೆಯ ಮುಖ್ಯಸ್ಥನಿಗೆ ಅಡಚಣೆಗಳು ಬರ್ತಾ ಇದ್ರೆ, ದೃಷ್ಟಿದೋಷಗಳಾಗಿದ್ರೆ ಅವರಲ್ಲಿರುವಂತಹ ನೆಗೆಟಿವಿಟಿಯನ್ನ ದೂರ ಮಾಡೋದಕ್ಕೆ ನೀವು ಈ ತಂತ್ರವನ್ನ ಮಾಡಬಹುದು. ಅದೇನಪ್ಪಾ ಅಂತಂದ್ರೆ, ಹಳದಿ ಸಾಸಿವೆ ಕಾಳುಗಳನ್ನ ತಗೊಂಡು ಅವರಿಗೆ ನಿವಾಳಿಸಿ. ಈ ಕೆಲಸವನ್ನ ನೀವು ಶನಿವಾರ ಮತ್ತು ರವಿವಾರ ಮಾಡಬಹುದು. ಹೀಗೆ ನಿವಾಳಿಸಿದ ಕಾಳುಗಳನ್ನ ನಾಲ್ಕು ರಸ್ತೆಗಳು ಸೇರುವ ದಾರಿಯಲ್ಲಿ ಹಾಕಿ ಬರಬೇಕು. ತಿರುಗಿ ನೋಡದೆ ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ಕೈಕಾಲುಗಳನ್ನ ತೊಳ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಆ ವ್ಯಕ್ತಿಯಲ್ಲಿರುವ ನಕಾರಾತ್ಮಕತೆ ದೂರವಾಗುತ್ತೆ, ದೃಷ್ಟಿದೋಷವಿದ್ರೆ ಹೋಗ್ಬಿಡುತ್ತೆ, ಮುಚ್ಚಿದ ದಾರಿಗಳು ತೆರೆದುಕೊಳ್ಳುತ್ತವೆ. ಇವೆಲ್ಲವೂ ಸರಳವಾದ ಉಪಾಯಗಳಾಗಿದ್ರೂ ಕೂಡ ತುಂಬಾ ಪ್ರಭಾವವನ್ನ ಬೀರುತ್ತವೆ. ಆದ್ರಿಂದ ಈ ಮೂರು ಉಪಾಯಗಳನ್ನ ನಿಮ್ಮ ಅವಶ್ಯಕತೆಯ ಅನುಸಾರವಾಗಿ ಮಾಡ್ಕೊಳ್ಳಿ. ವೀಕ್ಷಕರೇ, ನೋಡಿದ್ರಲ್ವಾ, ಹಳದಿ ಸಾಸುವೆನ ನೀವಿನ್ನು ಯೂಸ್ ಮಾಡಿಲ್ವಾ? ಹಾಗಾದ್ರೆ ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಏಳಿಗೆಯನ್ನ ಮಿಸ್ ಮಾಡ್ಕೊಂಡಿದ್ದೀರಾ. ಇಂದೇ ಹಳದಿ ಸಾಸುವೆನ ಯೂಸ್ ಮಾಡಿ, ನಿಮ್ಮ ಜೀವನದಲ್ಲಿ ಎಂಥ ಚಮತ್ಕಾರ ನಡೆಯುತ್ತೆ ಅಂತ ನೀವೇ ನೋಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೇ ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಗಣೇಶ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.